Hi guys, good evening. Welcome to my channel. Thank you so much. Already 190 plus subscribers because of you, you guys. Love you. <laughs> Because ಯಾಕೆ ಅಂತಂದರೆ, ಸಿ, ಏನೂ ಗೊತ್ತಿಲ್ಲದೆ ಇರೋರಿಗೆ ಒಂದು ಚಾನಲ್ ಓಪನ್ ಮಾಡಿ ಮಾತಾಡಬೇಕು, ಇದು ಮಾಡಬೇಕಾದ್ರೆ ತುಂಬ ಕಷ್ಟ, ಆಯಿತಾ? ಅದರಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಏನೋ ಒಂದು ತಕ್ಕ ಮಟ್ಟಿಗೆ ಬರ್ತಾಯಿದ್ದೀನಿ. ಅದು ನಿಮಗಿಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟು ನೀವೇನು ಮಾಡಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಇವತ್ತಿನ ಟಾಪಿಕ್ ಏನಂತಂದರೆ, ನನ್ನ ಜೀವನದಲ್ಲಿ ನಾನು ತುಂಬ ಒಂದು ಜೀವಕ್ಕೆ ಜಾಸ್ತಿ ಏನು ಇಷ್ಟ ಆಗಿರಲಿ, ಒಂದೇನು ಬಿಟ್ಟು ಇರೋಕ್ಕಾಗಲ್ಲ, ಮಾತಾಡಿಸ್ದೇ ಇರೋಕ್ಕಾಗಲ್ಲ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ಇದೆ. Because ಯಾಕೆ ಅಂತಂದರೆ, ನಾನು ಒಂದು ಟೈಮ್ ಹೇಗಿರ್ತೀನಿ ಅಂತಂದರೆ, ಒಂದು ಟೈಮೆಲ್ಲ ತುಂಬ ಯಾರೂ ಇಲ್ಲ ನನ್ನ ಜೊತೇಲಿ, ಫ್ರೆಂಡ್ಸ್ ಇಲ್ಲ ಅಂತ ಒಂದು ಸ್ವಲ್ಪ ಅಳೋದು ಜಾಸ್ತಿ ಮಾಡ್ತೀನಿ. ಸಿಕ್ಕಾಪಟ್ಟೆ ಅಳ್ತೀನಿ ನಾನು. ಫ್ರೆಂಡ್ಸ್ ಇಲ್ಲ ಅಂತ ಅತ್ತಿದ್ದೀನಿ, ತುಂಬ ಸಲ ಅತ್ತಿದ್ದೀನಿ ಫ್ರೆಂಡ್ಸ್ ಇಲ್ಲ ಅಂತ. ಆಮೇಲೆ ಇನ್ನೊಂದೇನೆಂದರೆ, ಯಾರು ನನಗೆ ಜಾಸ್ತಿ ಇಷ್ಟ ಪಟ್ಟು ದೂರ ಹೋಗ್ಬಿಟ್ರೆ ಅವರಿಂದನೂ ಸ್ವಲ್ಪ ನನಗೆ ಹರ್ಟ್ ಆಗೋದು ಜಾಸ್ತಿ, ಆಯಿತಾ? ಸೊ ಅದರಿಂದ ನನ್ನ ಫ್ಯಾಮಿಲಿ ಫೈನ್, ನನ್ನ ಫ್ಯಾಮಿಲಿಯವ್ರು ಇದ್ದಾರೆ, ನನ್ನ ಜೊತೆ ಇದ್ದಾರೆ. ನನಗೆ ಅಕ್ಕಂದಿರು, ಮಮ್ಮಿ, ಅಜ್ಜಿ, ನಮ್ಮ ಅಜ್ಜಿ ಅಂದರೆ ನಮ್ಮ ಅವ್ವ, ಆಯಿತಾ? ನಾನು ಅವ್ರ ಅವ್ವ ಅಂತ ಕರಿತೀನಿ. ಸೊ ಅವರಿದ್ದಾರೆ. ಆದರೆ ಒಂದು ಜೀವ ಜಾಸ್ತಿ ನನಗೆ ಇಷ್ಟ ಮಾತಾಡೋದಾಗಿ, ನಾನು ಎಷ್ಟೇ ಟೆನ್ಷನ್, because ನನ್ನ ಕೆಲಸದಿಂದ ಬಂದ ತಕ್ಷಣ ಹೆಂಗಾಗ್ತೀನಿ ಅಂತಂದರೆ ತುಂಬ ಟೆನ್ಷನ್ ಆಗಿಬಿಡ್ತೀನಿ. ಎಷ್ಟು ಟೆನ್ಷನ್ ಆಗ್ತೀನಿ ಅಂದರೆ ನಂಬಲ್ಲ ನೀವು, ಅಷ್ಟು ಟೆನ್ಷನ್ ಆಗ್ತೀನಿ. ಟೆನ್ಷನ್ ಆಗಿ ಅಲ್ಲಿಂದ ಬಂದರೆ ಆ ಒಂದು ಜೀವನ ಅದನ್ನು ನೋಡಿದಾಗ ಹೆಂಗೆ ಅನಿಸುತ್ತೆ ಅಂತಂದರೆ, ನಾನು ಎಲ್ಲ ಮರೆತು ಅದರಿಂದ ಒಂದು ಮಾತಾಡೋದಾಗಿರಲಿ, ಒಂದು ನೋಡ್ಕೊಳ್ಳೋದಾಗಿರಲಿ, ಅದೊಂದು ಖುಷಿ ಇದೆ, ಆಯಿತಾ? ಸೊ ಈಗ ಏನಂತಂದರೆ, ನನ್ನ ಚಾನೆಲ್ಲು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಒಂದು ಲೈಕ್ ಕೊಡೋದ್ರಿಂದ, ಕಮೆಂಟ್ ಮಾಡೋದ್ರಿಂದ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Okay, so please subscribe my channel. Okay, so like ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಓಕೆ, ಸೊ ಏನಂತಂದರೆ ಸ್ವಲ್ಪ ಚಿಟ್ಚಾಟ್ ಮಾಡೋಣ, ಓಕೆನಾ? ಒಂದೇ ಟಾಪಿಕ್ ಬೇಡ, ಒಂದು ಸ್ವಲ್ಪ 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 ಮಾತಾಡಿಕೊಂಡು ಹೇಳ್ಕೊಂಡು ಹೋಗೋಣ. ಓಕೆ, ಸೊ ಇವಾಗ ಏನಂತಂದರೆ, ಒಬ್ಬೊಬ್ರು ಕೇಳ್ತಾರೆ, ಅಂದರೆ ನನ್ನ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲ, ನನ್ನ ಪರ್ಸ್ನಲ್ ಲೈಫಲ್ಲಿ ನೀನು ಏನು ಇಷ್ಟು ಇಷ್ಟಪಡ್ತೀಯಾ, ಇಷ್ಟು ಇದಾಗಿರ್ತೀಯಾ, ಮುಂದೆ ಒಳ್ಳೇದಲ್ಲ, ಯಾಕೆ ಅಂತಂದರೆ ನಾಳೆ ದಿನ ನಾವು ಹೆಂಗಿರ್ತೀವೋ ಏನೋ ಗೊತ್ತಿಲ್ಲ, ಆ ಥರ ಹೇಳ್ತಾರೆ. ಓಕೆ, ಬಟ್ ಅದು ಏನಂತಂದರೆ ನನಗೆ ಅಯ್ಯೋ ಹೌದಾ ಬಿಡು ಅಂತ ಅಂತಾರೆ. ಹಂಗೇನೆ ಮೈಂಡ್ಸೆಟ್ಟೇನು ಮಾಡ್ಕೊಳ್ಳೋದು. ಫಸ್ಟ್ ಯಾರು ಅಂತಂದರೆ ನಮ್ಮಮ್ಮನೇ ಸಾಕು, ನಮ್ಮಮ್ಮನೇ ನನಗೆ ಎನಿಮಿ. ನೀನು ನನ್ನೂ ಇಷ್ಟೊಂದು ಇಷ್ಟಪಡಲ್ಲ ನೀನು, ಯಾಕೆ ಇಷ್ಟಪಡಲ್ಲ ನೀನು ಅದೇ ಕೇಳ್ತಾರೆ, ಏನಕ್ಕಂತ ಗೊತ್ತಿಲ್ಲ, ಕೇಳ್ತಾ ಇರ್ತಾರೆ. ಆಮೇಲೆ ಸರಿ ಆಯಿತು, ಮಾತಾಡೋದು ಖುಷಿ, ಏನು ನಕ್ಕೊಳ್ಳೋದು, ಒಂದು ಪ್ರೀತಿಸೋದು, ಒಂದೇನೇ ಮಾಡಿದ್ರು ಅದೊಂದು ಪ್ರೀತಿ ಇದೆಯಲ್ಲ, ಅದನ್ನು ಮಾತ್ರ ಯಾರೂ ಕೊಡೋಕ್ಕಾಗಲ್ಲ ರೀ. ಆ ಥರನೇ ಸೀರಿಯಸ್ಲಿ. ಯಾರು ಅಂತ ಗೊತ್ತಾಗಬೇಕಾ ನಿಮಗೆ? ನಿಮಗೆ ಗೊತ್ತಾಗಬೇಕಾ ಯಾರು ಅಂತ? ಸರಿ, ಸೊ ನಾನು ತೋರಿಸ್ತೀನಿ ಯಾರು ಅಂತ. ಯಾಕೆ ಅಂದರೆ ಸೀರಿಯಸ್ಲಿ ಈ ವಿಡಿಯೋ ನನ್ನ ಫ್ರೆಂಡ್ಸಿಗೆ, ನನ್ನ ರಿಲೇಟಿವ್ಸ್ಗೆ ಅವ್ರಂಗ ಗೊತ್ತಿತ್ತು, ಫಸ್ಟ್ ನೀನು ಮಾಡೋದೇ ಇದೆ ಕೆಲಸ ಅಂತ 100% ಹೇಳ್ತಾರೆ, ಹಾಗೆ ಇದೆ. Smoky is very decent guy and ಏನಂದರೆ ನನ್ನ ಮುದ್ದು ಚಿನ್ನು ಇದು, ನನ್ನ ಬಿಟ್ಟಿರಲ್ಲ. ನನಗೆ ಒಂದೇನಾದರೂ ಒಂದು ಖುಷಿ ಸಡನ್ನಾಗಿ ಸಿಗತ್ತೆ ಅಂತಂತಂದರೆ ಒಂದು ನನ್ನ ತಾಯಿ, ಇನ್ನೊಂದು ನನ್ನ ಅಕ್ಕನ ಮಗಳಿದ್ದಾಳೆ ಆಯಿತಾ, ಭಾನ್ವಿತಾ ಅಂತ. ಅವಳಂದರೆ ನನಗೆ ಸಿಕ್ಕಾಪಟ್ಟೆ ಪ್ರಾಣ. ಯಾಕಂದರೆ ಅವಳು ಚಿಕ್ಕ ವಯಸ್ಸಿಂದ, ಅಂದರೆ ಮಗು ಆಗಿ ಒಂದು 8 ತಿಂಗಳಾದಮೇಲೆ ಫಸ್ಟ್ ಲತಮ್ಮ ಅಂತಲೇ ಕರೆದಿದ್ದು. ಸೊ ಅದರಿಂದ ನಂಗೆ ಅವಳು ತುಂಬ ಇಷ್ಟ ನನಗೆ. ಅದೇ ಬಿಟ್ಟರೆ ನನ್ನ ಸ್ಮೋಕಿ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಇವನ ಹೆಸರು ಸ್ಮೋಕಿ ಆಯಿತಾ. ಸ್ಮೋಕಿ ಹೇಗೆ ಅಂತಂದರೆ ನಾನು ಬರೋ ಗಂಟ ವೆಯ್ಟ್ ಮಾಡ್ತಾನೆ, ಊಟ ಮಾಡಲ್ಲ, ನಾನೇ ಊಟ ಮಾಡಿಸ್ಬೇಕು. ಯಾವಾಗಲೂ ನಿದ್ದೆ ಗುಮ್ಮ ನಿದ್ದೆ ಮಾಡ್ತಾನೇ ಇರ್ತಾನೆ, ಯಾವಾಗಲೂ ನಿದ್ದೆ ಮಾಡ್ತಿರ್ತಾನೆ. ಅಲ್ಲಿ ಸ್ಮೋಕಿ ಹಾಯ್ ಹಾಯ್ ಹೇಳು, hi hi hello hello. Is very decent guy. And ಏನಂತಂದರೆ ಯಾವುದೇ ಕಾರಣಕ್ಕೂ ಯಾರಿಗೂ ಇದುವರೆಗೂ ಕಚ್ಚಿಲ್ಲ ಆಯಿತಾ. ಸಮ್ಟೈಮ್ಸ್ ಅವನಿಗೆ ಒಬ್ಬನೇ ಅಂತೂ ಇರಲ್ಲ, ಯಾರು ಜೊತೇಲಿ ಇರಲೇಬೇಕು. ಏನೇ ಮಾಡಿದ್ರು ಅಂದರೆ ನಾವು ಎಲ್ಲೇ ಊರಿಗೆ ಹೋದ್ರೂ ಎಲ್ಲೇ ಹೋದ್ರೂ ಅವ್ನಿಗೆ ಯಾರು ಜೊತೇಲಿ ಇರಬೇಕು. ಅದೊಂದು ತುಂಬ ಹಿಂಸೆ. ಯಾಕೆ ಹೇಳ್ತೀರಾ, ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಹೋಗ್ಬೇಕಾ, ಇವನಿರಲ್ಲ, ಊಟ ಮಾಡಲ್ಲ, ಮುನ್ಸ್ಕೊತಾನೆ, ಆ ಥರ. ಅಲ್ಲಿ ಸೊ ಸ್ಮೋಕಿ ಅಂತಂದರೆ ನನ್ನ ಲೈಫಲ್ಲಿ ತುಂಬ important. Is very goody boy. ಹೇಳಿದ ಮಾತು ಕೇಳ್ತಾನೆ, ತುಂಬ ಮುದ್ದು, ಜಾಸ್ತಿ ನಿದ್ದೆ ಮಾಡ್ತಾನೆ. ನಿದ್ದೆ ಮಾಡೋದು, ತಿನ್ನೋದು, ಅದು ಊಟ ನಾನೇ ಮಾಡಿಸ್ಬೇಕು. ಸಮ್ಟೈಮ್ಸ್ ತಿಂತಾನೆ, ಪೆಡಿಗ್ರಿ ಒಂದು ಮಾತ್ರನೇ ಅವ್ನು ತಿನ್ನೋದು, ಆಯಿತಾ? ಅದು ಬಿಟ್ಟರೆ ಇನ್ನು ಸೀರಿಯಸ್ಲಿ ಹೇಳ್ತೀನಿ, ಅವ್ನು ಯಾವುದೇ ಕಾರಣಕ್ಕೂ ಏನು ತಿನ್ನಲ್ಲ, ಕುಂದಿರ್ತಾನೆ, ಹಂಗೆ ಕೂತಿರ್ತಾನೆ. ನೈಟ್ ಹಂಗೆ ಬೇಕಾದ್ರೆ ಮಲ್ಕೋತಾನೆ ನಾನು ಬಿಟ್ಬಿಟ್ರೆ. ಸೊ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಇವನೇ ಬಾಯ್ ಹೇಳ್ತಾನೆ, ಎಷ್ಟು ಚೆಂದ ಕಳಿಸ್ಕೊಡ್ತಾನೆ ಗೊತ್ತಾ ಇವನು. ನಮ್ಮ ಅಜ್ಜಿ ಇಬ್ರುವೆ. ಸೊ ಇವನು ನಾನು ಹಾರನ್ ಮಾಡೋದು ಗೊತ್ತಾಗ್ಬಿಡುತ್ತೆ. ಬಂದು ಕರ್ಕೊಂಡು ಹೋಗ್ತಾ ಅಂದರೆ, ನಾನು ಹೋಗ್ತಾ ಇದ್ದೀನಿ ಅಂತಂದರೆ ಬಂದು ಅಲ್ಲಿ ಗ್ರಿಲ್ಸ್ ಹತ್ರ ನಿಂತ್ಕೊಂಡು ನೋಡಿ ಹೋಗ್ತಾನೆ. ಅದೊಂದು ಫೀಲ್ ಇದೆಲ್ಲ ಗೈಸ್, ಸೀರಿಯಸ್ಲಿ ಅದೊಂದು ಏನು ಅದು ಯಾರೂ ಕೊಡೋಕ್ಕಾಗಲ್ಲ ಆ ಥರ ಇವನು. ಆಮೇಲೆ ನಾನು ಬರೋವಾಗಲೂ ಅಷ್ಟೇ, ನಾನು ಬರೋವರೆಗೂ ವೆಯ್ಟ್ ಮಾಡ್ತಾ ಇರ್ತಾನೆ. ಇನ್ ಕೇಸ್ ಏನಾರು ಆಫೀಸಿಂದ ಲೇಟ್ ಆಗುತ್ತೆ ಅಂದ್ಕೊಳ್ಳಿ, ಸೊ ಅವಾಗ ಏನಂತಂದರೆ ಇವನಂತೂ ಡೋರ್ ಹತ್ರನೇ ಇರ್ತಾನೆ. ನಮ್ಮ ಅಮ್ಮಗೆ ನಮ್ಮ ಅಜ್ಜಿಗೆ ಎಲ್ಲರಿಗೂ ಸಿಗ್ನಲ್ ಮಾಡಿ ಬಂದಿಲ್ಲ ಬಂದಿಲ್ಲ ಅಂತ. ಅವನೆಷ್ಟು ಮುದ್ದು ಅವನು, ಯಾವುದೇ ಕಡೆಗೆ ನೋಡಿ ಇವಾಗಲೂ ಅಷ್ಟೇ ಕೇಳ್ತಾ ಇರ್ತಾನೆ. ನಾನು ಏನೇ ಹೇಳಿದ್ರು ಕೇಳ್ತಾ ಇರ್ತಾನೆ. ಆಮೇಲೆ ಅವನು ನನ್ನ ಅಲ್ಲಿ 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 ನಡಲಿ ಹಾಯ್ ಹೇಳ, ಹಾಯ್, ಅಲ್ಲಿ ಇಲ್ಲಿ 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 ಕಿಚಿ ಕೊಡು ಅಂತಂದ್ರೆ ಕಿಚಿ ಅಂದರೆ ಮುದ್ದು ಕೊಡೋ ಜಾಸ್ತಿ ಆಟಾಡ್ತಾನೆ. ಆಮೇಲೆ ಅದೇ ಏನೇ ಆದ್ರೂ ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಸೊ ಅವರು ಚಿಕ್ಕವರು, ತುಂಬ ಚಿಕ್ಕವರು. ಸೊ ಅವ್ರು ಹೆಂಗೆ ಅಂತಂತಂದರೆ ಅವ್ರು ಏನೇ ಮಾಡಿದ್ರು ಸುಮ್ಮನೆ ಇರ್ತಾನೆ, ಕಚ್ಚಲ್ಲ ಗೊತ್ತಾ, ಅಷ್ಟು ಮುದ್ದು ಮುದ್ದು ಪಾಪು ಇದು. ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆ್ಯಂಡ್ ನನ್ನ ಮುದ್ದು, ನನ್ನ ಬಂಗಾರ ಅಂತಂದರೆ ನನ್ನ ಸ್ಮೋಕಿನೇ ಫಸ್ಟ್. ಆ್ಯಂಡ್ ಇನ್ನೊಂದು ಹೆಂಗೆ ಗೊತ್ತಾ, ನಾನು ಯಾವುದೇ ಬೇರೆ ನಾಯಿ, ಕೆಲವ್ರು ಅಂತಾರೆ ಏನು ಬೇರೆ ಯಾವ್ದಾದ್ರು ಸಾಕು ನಾಯಿನ ಚೆನ್ನಾಗಿ, ಏನು ಈ ಥರ, ಅದೆಲ್ಲ ಇಂಪಾರ್ಟೆಂಟು ಅಲ್ವಾ. ಏನಂದರೆ ಅವು ಕೊಡೋ ಪ್ರೀತಿ ಬೇರೆ ನಾಯಿಗಳು ಕೊಡ್ಬೋದೇನೋ, ಬೇರೆ ಪೆಟ್ಸ್ ಕೊಡ್ಬೋದು, ಬಟ್ ಏನಂತಂತಂದರೆ ಇವು ಕೊಡೋ ಪ್ರೀತಿ ನಮಗಿರುತ್ತಲ್ಲ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಹೋಗ್ಬಿಟ್ಟ, ಬಾಯ್ಲಿ ಸ್ಮೋಕಿ, ಬಾಯ್ಲಿ ಹತ್ತು ಮೇಲೆ. ಸ್ಮೋಕಿ ಇರಬೇಕು, ಸ್ಮೋಕಿ ಇರಬೇಕು, ಯಾವಾಗಲೂ ಸ್ಮೋಕಿ ಇರಬೇಕು ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ ಸ್ಮೋಕಿ ಸ್ಮೋಕಿ ಸ್ಮೋಕಿ. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಆಫೀಸಲ್ಲಿ ರಜಾ ಅಂದರೆ ಆಫೀಸ್ಗೆ ರಜಾ ಹಾಕಿದ್ರು ಏನೇ ಮಾಡಿದ್ರು ನಾನು ಜಾಸ್ತಿ ಸ್ಪೆಂಡ್ ಮಾಡೋದು ಇವನ ಜೊತೆ. ಇವನಂದರೆ ನನ್ನ ಮುದ್ದು. ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನಾನು ಆಫೀಸ್ಗೆ ಹೋಗಿಲ್ಲ ಅಂತಂದರೆ ಅವನು ಎಷ್ಟು ಖುಷಿ ಪಡ್ತಾನೆ. ಬೆಳಗ್ಗೆನೂ ಅಷ್ಟೇ, ಬೆಳಗ್ಗೆ ಎದ್ದೊಳ್ಬೇಕಾದ್ರೂ ಅಷ್ಟೇ, ನಾನು ಸ್ವಲ್ಪ ಹಿಂಗೆ ಟರ್ನ್ ಆದರೂ ಸಾಕು ಟಕ್ಕಂತ ಎದ್ಬಿಡ್ತಾನೆ. ಏನಂತ ಗೊತ್ತಿಲ್ಲ, ಟಕ್ಕಂತ ಎದ್ಬಿಡ್ತಾನೆ ಅವನು. ಸೀರಿಯಸ್ಲಿ ನನ್ನ ಮುದ್ದು ಅವನು. ಅವ್ನು ನೋಡಿ ಹೆಂಗೆ ಕೇಳ್ತಾವನೆ, ನಾನು ಏನೇ ಹೇಳಿದ್ರು ಏನೇ ಮಾಡಿದ್ರು ಸೈಲೆಂಟಾಗಿ ಕೇಳ್ತಾನೆ. ಇದು ನಾನು ಎಷ್ಟು ಹಚ್ಕೊಂಡಿದ್ಯೋ ನಾನು ಅದಕ್ಕಿಂತ ಜಾಸ್ತಿ ಹಚ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನೇನು ಹೇಳಲ್ಲ, ಯಾಕೆ ಅಂತಂದರೆ ಸಮ್ಟೈಮ್ಸ್ ತುಂಬ ಬೇಜಾರಾಗಿದೆ ನನಗೆ. ಇರು, ಮೈಕ್ ಹಾಕೊಂಡ್ಬಿಡ್ತೀನಿ. ಹಾಂ, ಮೈಕ್ ಕೇಳಿಸ್ತಾ ಇದೆಯಾ? ಕೇಳಿಸ್ತಾ ಇದೆಯಾ? ಆ್ಯಕ್ಚುಲಿ ನಾನು ಮೈಕ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇಷ್ಟು ವಾಯ್ಸ್ ಜೋರಾಗಿ ಬರ್ತಾ ಇರೋದಿಲ್ಲ, ಅಂದರೆ ಬರ್ತಾ ಇರಲಿಲ್ಲ. ಏ ಮಧು, ನನ್ನ ಫ್ಯಾಮಿಲಿಲಿ ನನ್ನ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ಅಕ್ಕಂದಿರು, ಅದಾದಮೇಲೆ ನಮ್ಮ ಅಕ್ಕನ ಮಕ್ಕಳಿದ್ದಾರೆ ನೋಡಿ. ನಮ್ಮ ಅಕ್ಕಂಗೆ ಇಬ್ಬರು, ಒಂದು ಗಂಡು ಒಂದು ಹೆಣ್ಣು. ಸೊ ನನಗೆ ಹೆಣ್ಮಕ್ಳಂದ್ರೆ ತುಂಬ ಇಷ್ಟ. ಸೊ ನನಗೆ ನನ್ನ ಮಗಳು ಅಂದರೆ, ನಮ್ಮ ಅಕ್ಕನ ಮಗಳನ್ನೇ ನನ್ನ ಮಗಳು ಅಂತಲೇ ನಾನು ಜಾಸ್ತಿ ಇದು ಮಾಡ್ತೀನಿ. ಸೊ ಅದರಲ್ಲಿ ಅವಳು ಎಷ್ಟು ಇಷ್ಟನೋ ಅದಕ್ಕಿಂತ ಅದಷ್ಟೇ ಜಾಸ್ತಿ ಇಷ್ಟ ಅಂದರೆ ನನ್ನ ಸ್ಮೋಕಿ. ನನ್ನ ಸ್ಮೋಕಿ ಅಂತೂ ನನ್ನ ಸ್ಮೋಕಿನ ಬಿಟ್ಟಿರೋದೇ ಇಲ್ಲ ಅನ್ಸುತ್ತೆ, ಏನಂತ ಗೊತ್ತಿಲ್ಲ. ನಮ್ಮಮ್ಮ ಅಂತ ಇರ್ತಾರೆ, ಮದುವೆ ಆದ್ಮೇಲೆ ಕರ್ಕೊಂಡು ಹೋಗ್ಬಿಡ್ತೀಯ ನೀನು, ನಾನಂತೂ ಇಟ್ಕೊಳ್ಳಲ್ಲ, ಇವನು ಮುನಿಸ್ಕೊಂತಾನೆ, ಊಟ ಮಾಡಲ್ಲ, ಯಾರು ಊಟ ಮಾಡಿಸ್ತಾರೆ ಅಂತ. ಅಲ್ಲ ಚಿನ್ನಿ, ಯಾರು ಊಟ ಮಾಡಿಸ್ತಾರೆ ನಿನಗೆ? ಯಾರು ತಿನ್ನಿಸ್ತಾರೆ ನಿಂಗೆ ಊಟನ? ಯಾರು ತಿನ್ಸಲ್ಲ, ಯಾರು ತಿನ್ಸಲ್ಲ, ಯಾರು ತಿನ್ಸಲ್ಲ. ಸೊ ಅದಕ್ಕೆ ನನ್ನ ಜೀವನದಲ್ಲಿ ನನ್ನ ತುಂಬ ಅಂದರೆ ತುಂಬ ಇಷ್ಟಪಡೋಂಥ ನನ್ನ ಮುದ್ದು ಅಂದರೆ ನನ್ನ ಸ್ಮೋಕಿ ಮಾತ್ರ. ನನ್ನ ಸ್ಮೋಕಿ ಅಂದರೆ ನಂಗೆ ತುಂಬ ಇಷ್ಟ. ನಮ್ಮ ಸ್ಮೋಕಿ ಮುದ್ದು ಅಂದರೆ ಏನಂದರೆ, ನನಗೆ ಏನೇ ವಿಷಯ ಬಂದರೂ, ಏನೇ ಇದು ಮಾಡಿದ್ರು, ನಂಗೆ ಏನಾದ್ರು ಬೇಕು ಅಂತಂದರು ನಮ್ಮ ಸ್ಮೋಕಿ ಹತ್ರನೇ ಜಾಸ್ತಿ ಅಂದರೆ ಜಾಸ್ತಿ ಹೇಳ್ಕೊಳ್ಳೋದು. ಅವನೊಂಥರ ಪಾಪು, ಅವ್ನು ಚಿಕ್ಕ ಪಾಪು ಥರ ನೋಡ್ಕೊತೀನಿ. ನಮ್ಮ ಮನೇಲೆಲ್ಲ ಬೈತಾ ಇರ್ತಾರೆ, ಹುಚ್ಚು ಹುಚ್ಚು ಥರ ಆಡ್ತಾ ಇರ್ತೀಯ ನೀನು ಅಂತ. ಸೀರಿಯಸ್ಲಿ ಸಾಯ್ಕೆ ನಾನು ಹೇಳಬೇಕಂದ್ರೆ. ಯಾಕೆಂತಂದರೆ ಅವನ ವಿಷಯದಲ್ಲಿ ನಾನು ಸ್ವಲ್ಪ ಜಾಸ್ತಿ ಇದಾಗಿರ್ತೀನಿ. ನಾವು ಇನ್ನೊಂದು ಎರಡು ಪೆಟ್ಸ್ ಹಾಕಿದ್ವಿ ನಾವು. ಅದ್ಯಾವುದಂತಂದರೆ ಒಂದು ಇವರ ಅಮ್ಮನೇ ಪಿಂಕಿ ಅಂತ, ಅವ್ರನ್ನ ಕೊಟ್ಬಿಟ್ವಿ ಬೇರೆಯವ್ರಿಗೆ, ನನ್ನ ಫ್ರೆಂಡ್ ಯಾರಿಗೋ ಕೊಟ್ಬಿಟ್ವಿ. ಸೊ ಇವನು ಯಾಕೆ ಅಂತಂದರೆ ಇವನು ಸ್ವಲ್ಪ ಡಿಸೆಂಟ್ ಅಂತಂತಂದರೆ ಸೈಲೆಂಟು, ಯಾರೇ ಏನೇ ಮಾಡಿದ್ರು ಸಡನ್ನಾಗಿ ಒಡಿಸ್ಕೊಳ್ಳೋದೆಲ್ಲ ಮಾಡ್ತಾನೆ. ತಿರ್ಗಾ ರಿಟರ್ನ್ ಕಚ್ಚಕ್ಕೆ ಬರಲ್ಲ ಅವನಿಗೆ, ಕಚ್ಚಕ್ಕೆ ಬರುತ್ತೆ, ಬಟ್ ಅವನು ಎದುರುಕೊಳ್ಳೋದು ಜಾಸ್ತಿ. ಅದರಿಂದ ನಾನು ಜಾಸ್ತಿ ಅವನ್ನ ಪ್ರೊಟೆಕ್ಟ್ ಮಾಡಿಕೊಂಡು ಮಾತಾಡ್ಕೊಂಡು ಮಾತಾಡ್ಕೊಂಡು ಅವನ್ನ ಜೊತೆಲೇ ಇಟ್ಕೊಬಿಟ್ಟಿದ್ದೀನಿ, ನಾನು ಬಿಟ್ಟೇ ಇಲ್ಲ, ಅದಂತೂ ನಿಜ. ಬಟ್ ನೋಡೋಣ ಹೇಗೆ ಏನು ಎತ್ತ ಅಂತ. ಬಟ್ ನನ್ನ ಲೈಫಲ್ಲಿ, ನನ್ನ ಫ್ಯಾಮಿಲಿಲಿ, ನನ್ನ ಒಂದು ಇದರಲ್ಲಿ, ಸೊ ನನ್ನ ಸ್ಮೋಕಿಗೆ ಅಂತಲೇ ನಾನು ತುಂಬ ಅಂದರೆ ತುಂಬ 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 ಪ್ರೀತಿ ಇಟ್ಟಿದ್ದೀನಿ. ಆ ಪ್ರೀತಿಗೆ ಅವನು ಬೈಲಿ ಸ್ಮೋಕಿ, ಬೈಲಿ, ಎಲ್ಲರಿಗೂ ಹಾಯ್ ಹೇಳು ಬೈಲಿ. ಹಾಂ ಬೈಲಿ, ಇಲ್ಲಿ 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 ಹಾಯ್, ಇಲ್ಲಿ ಚಿನ್ನು ನೋಡಿ, ಇಲ್ಲಿ ಇಲ್ಲಿ ಬಾಯ್. ಹಾಂ ಬನ್ನಿ ಕುಚಿ. ಹಾಂ ಅಲ್ಲಿ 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 ಹಾಯ್ ಹಾಯ್ ಅಲ್ಲಿ. ಹಾಂ ಹಾಯ್.
Hi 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 ಹೇಳು. ನನ್ನ ಮುದ್ದು, ನನ್ನ ಮುದ್ದಂದರೆ ಮುದ್ದು. ಏನೇ ಮಾಡಿದ್ರು, ಏನೇ ಮಾತಾಡಿದ್ರು, ಏನೇ ಮಾಡಿದ್ರು ಒಂದು ಸ್ಪಂದಿಸೋದಾಗಿರಲಿ, ಏನೋ ಒಂದು ಖುಷಿಯಾಗಿದೆ ಇರೋ ಟೈಮನ್ನು ಒಂದು ಚಿಕ್ಕ ಟೈಮ್ ಅಂತಂದರೆ ನಮ್ಗೇನಾದ್ರು ಒಂದು ಫ್ರೀಯಾಗಿದ್ದೀವಿ, ಆರಾಮಾಗಿದ್ದೀವಿ ಅಂತಂದರು ನಾನು ಫಸ್ಟ್ ಸ್ಪೆಂಡ್ ಮಾಡೋದು ಅವನ ಜೊತೆನೆ. ಒಂದು ಫೋನ್ ಹಿಡ್ಕೊತೀನಿ, ಇಲ್ಲ ನಮ್ಮ ಅಮ್ಮನ ಹತ್ರ ಮಾತಾಡ್ತೀನಿ, ನಮ್ಮ ಅಜ್ಜಿ ಹತ್ರ ಮಾತಾಡೋದು ಸ್ವಲ್ಪ ಕಡಿಮೆ, ಯಾಕಂದರೆ ನಾನು ತುಂಬ ಜಗಳ ಆಡ್ತೀನಿ, ಆಯಿತಾ? ಸೊ ಏನಾದ್ರು ಮಾತಾಡ್ತಾ ಮಾತಾಡ್ತಾನೆ ಜಗಳ ಆಡ್ತೀನಿ. ಸೊ ಅದರಿಂದ ನಾನು ಅವನ ಜೊತೆ ಜಾಸ್ತಿ ಸ್ಪೆಂಡ್ ಮಾಡ್ತೀನಿ. ನಮ್ಮಮ್ಮ ಅಂತಾರೆ, ನಿಂಗೆ ಯಾರಿಲ್ಲ ಅಂದರೂ ಪರವಾಗಿಲ್ಲ, ಸ್ಮೋಕಿ ಇದ್ದರೆ ಸಾಕು ನನಗೆ ಅಂತ. ನಾನು ಸೀರಿಯಸ್ಲಿ ಸ್ಮೋಕಿ ಇದ್ದರೆ ಸಾಕು ಅಲ್ಲ, ಅವನು ಇರಬೇಕು ಅಷ್ಟೇ. ಸೊ ಇದೇ ನನ್ನ ಜೀವನದಲ್ಲಿ ಒಂದು ತುಂಬ ಪ್ರೀತಿ ಕೊಡೋ ಜೀವ ನಮ್ಮ ಮನೆಯಲ್ಲಿ ನನ್ನ ಜೊತೆ ಇರೋದು ಅಂತಂತಂದರೆ ನನ್ನ ಸ್ಮೋಕಿನೇ. So is my special and is my favourite, is my everything. So ಈ ವಿಡಿಯೋ ನಿಮ್ಗೇನಾರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.